Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರ್ನಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಕಾರ್ಯಕ್ರಮ ನಡೆಸ್ಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು. ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಏನಂದ್ರೆ ಮಕ್ಕಳಲ್ಲಿ ಮೊನಾಟನಸ್ ಭಾವನೆ ಹೊರಟೋಗುತ್ತೆ. ಅಂದ್ರೆ ಆ, ಶಾಲಾ ಕೊಠಡಿಯಲ್ಲಿ ಆ, ಏಕರೀತಿಯಲ್ಲಿ ಬೋಧನೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮಕ್ಕಳಲ್ಲಿ ಕುತೂಹಲ ಹೆಚ್ಚಾಗುತ್ತೆ. ಈ ತರ ಮಾಡೋದ್ರಿಂದ ಮಕ್ಕಳಲ್ಲಿ ಕುತೂಹಲ ಹೆಚ್ಚಾಗಿ ಅವರಿಗೆ ಸೃಜನಶೀಲತೆ ಬೆಳೆಸ್ಕೊಳ್ಳೋದಕ್ಕೆ ಒಳ್ಳೆ ಮಾರ್ಗ ಅನ್ಸುತ್ತೆ. ಅಂದ್ರೆ ಮಕ್ಕಳಲ್ಲಿ ಸೃಜನಾತ್ಮಕ ಅಂದ್ರೆ ಕ್ರಿಯೇಟಿವಿಟಿ ಅವರಿಗೆ ಬೆಳೀತಾ ಹೋಗುತ್ತೆ. ನಾನು ಈ ತರ ಮಾಡ್ಬೋದಲ್ಲ, ಈ ತರ ಬೇರೆ ಬೇರೆ ರೀತಿನಲ್ಲಿ ನಾನು ಪ್ರಯೋಗ ಮಾಡ್ಬೋದು, ಒಂದು ಏನು ಪಠ್ಯವನ್ನ ನಾನು ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾಗಿ ನೋಡಬಹುದು ಮತ್ತೆ ಕಲಿಬಹುದು ಅಂತ. ಅಂದ್ರೆ ನಾನು ಓದ್ಬೇಕಾದ್ರೆ ನಾನು ಇದೇ ತರ ಇದೇ ಮಾರ್ಗದಲ್ಲಿ ಓದ್ಬೇಕು ಅನ್ನೋವಂತಹ ವ್ಯವಸ್ಥೆಯನ್ನ ಬಿಟ್ಟು ನನಗೆ ಇಷ್ಟವಾಗಿರ್ತಕ್ಕಂತಹ ಯಾವ್ದಾದ್ರು ಹಾಡಿನ ಮೂಲಕ ಅಥವಾ ನೃತ್ಯದ ಮೂಲಕ ನನಗೆ ಬೇರೆ ಬೇರೆ ರೀತಿಯಲ್ಲಿ ನಾನು ನನ್ನ ನನ್ನಲ್ಲಿರ್ತಕ್ಕಂತಹ ಪ್ರತಿಭೆಯನ್ನ ಹೊರ ಹಾಕೋದಕ್ಕೆ ಒಂದು ಒಳ್ಳೆ ಸೂಕ್ತವಾದ ಮಾರ್ಗ ಅನ್ನೋದನ್ನು ನೀವು ತೋರಿಸ್ಕೊಟ್ಟಿದ್ದೀರ. ಅದ್ರ ಜೊತೆಗೆ ಕೆಲವೊಂದು ಮ್ಯಾಜಿಷಿಯನ್ ಮಾಡ್ತಾ ಈ ಒಂದು ಆ, ಮಂತ್ರಗಳನ್ನ ತಂತ್ರಗಳನ್ನ ನಂಬಾರ್ದು, ಅದ್ರ ಮೂಲಕ ವೈಜ್ಞಾನಿಕವಾಗಿ ನಾವು ಯೋಚನೆ ಮಾಡಬೇಕು, ಸೈಂಟಿಫಿಕ್ ಆಗಿ ಇದು ಹೇಗೆ, ಇದು ಏಕೆ, ಏನು ಅನ್ನುವಂತಹ ಪ್ರಶ್ನಾರ್ಥಕ ಮನೋಭಾವನೆ ಮಕ್ಕಳಲ್ಲಿ ಮೂಡುವಂತಹ ರೀತಿಯಲ್ಲಿ ನೀವು ತೋರಿಸ್ಕೊಟ್ಟಿದ್ದೀರಾ. ಅಂದ್ರೆ ಯಾವುದನ್ನೇ ಆಗಲಿ ನಾವು ಪ್ರಶ್ನೆ ಮಾಡಬೇಕು, ನಂಬಬೇಕು ಅನ್ನೋದು. ಅದ್ರ ಜೊತೆಗೆ ಇಲ್ಲಿ ನೀವು ಕ- ಕಾರ್ಯಕ್ರಮ ನಡೆಸ್ಕೊಟ್ಟಿರುವಂತಹ ರೀತಿ ಚೆನ್ನಾಗಿದೆ. ಅಂದ್ರೆ ಮಕ್ಕಳನ್ನ ಎಂಟರ್ಟೈನ್ ಮಾಡ್ಕೊಳ್ತಾ ಜೊತೆ ಜೊತೆಗೆ ಮಕ್ಕಳನ್ನ ಕೇಳ್ಕೊಳ್ತಾ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು ನೀವು ನಿಮ್ಮದೇ ಆದಂತಹ ಶೈಲಿಯಲ್ಲಿ ನೀವು ಹೇಳಿದ್ದೀರಾ. ಇದನ್ನ ನಾವು ಮುಂದಿನ ತರಗತಿನಲ್ಲಿ ನಾವು ಟಿ ಎಲ್ ಎಂ ಬಳಸ್ಕೋಬೇಕಾದ್ರೆ ನೀವು ಹೇಳಿರ್ತಕ್ಕಂತಹ ಕೆಲವೊಂದು ಆ, ಏನು ಟಿಪ್ಸ್ ಕೊಟ್ಟಿದ್ದೀರಾ, ಅದನ್ನ ಫಾಲೋ ಅಪ್ ಮಾಡೋದಕ್ಕೆ ಟೀಚರ್ಸ್ಗೂ ಸಹ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ thank you ಹೇಳ್ತೀನಿ.
ಆಯಾಮು ಆಯಾಮು ಸಿಂಗಿಂಗ್ ಮಾಡೋ ಮಾಮು, ಸಿಂಗಿಂಗು ಮಾಡ್ತಾ ಮಾಡ್ತಾ ಮಗ್ಗಿ ಹಾಡ್ತೀನಿ.
ಆಯಾಮು ಆಯಾಮು ಮ್ಯಾಜಿಕ್ ಮಾಡು ಮಾಮು, ಮ್ಯಾಜಿಕ್ಕು ಮಾಡ್ತಾ ಮಾಡ್ತಾ ಸಿಂಗಿಂಗ್ ಮಾಡ್ತೀನಿ. ಎರಡಲ್ಲೆರಡು ಎರಡೇ ನಾಲ್ಕು ಕಣೋ. ಈಗ ಗಣಿತದ ಮಗ್ಗಿ ಚಿತ್ರ ಭೀಮಾ ಹಾಡುವೆನು. Two one the two, two two the four ಕಣೋ, two three the six, two four the eight ಕಣೋ, ಟೂ ಫೈವ್ the ten ಅಮ್ಮ, ಟೂ ಸಿಕ್ಸ್ the twelve ಅಪ್ಪ, two seven the fourteen, two eight the sixteen, two nine the eighteen, two ten the ಟ್ವೆಂಟಿನ, two ten the ಟ್ವೆಂಟಿನ, two ten the ಟ್ವೆಂಟಿನ, two one the two, two two the four ಕಣೆ, two three the six, two four the eight ಕಣೋ. ಟೂ ಟೋನಿ ಶಾಲೆಯ ಮಕ್ಕಳು ಮನೆಗೊಂದು, ಟೋನಿ ಶಾಲೆಯ ಮಕ್ಕಳು ಮನೆಗೊಂದು ಮಗ್ಗಿಯ ಹಿಂಗ್ ಹೇಳ್ಬೇಕ. ನಿಮ್ಮ ಚಿತ್ರದ ಹಾಡನ್ನು ಮಗ್ಗಿಗೆ ನೀವು ಜೋಡಿಸ್ಬಿಡ್ಬೇಕ. ಬಿಡ್ತೀರಾ?
ಚೆನ್ನಾಗಿತ್ತು. ಒಂಚೂರು ಟೇಬಲ್ಸ್ ಇನ್ಸ್ಪಿರೇಷನ್ ಆಯ್ತು ಮಕ್ಕಳಿಗೆ, ಬಹಳ ಚೆನ್ನಾಗಿತ್ತು.
ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಮನರಂಜನೀಯವಾಗಿತ್ತು. ಮಕ್ಕಳಿಗೆ ಮನರಂಜನೆಯ ಮೂಲಕ ಅವ್ರಿಗೆ ಪಾಠವನ್ನು ಹೇಳಿಕೊಡುವ ರೀತಿ ತುಂಬಾ ಚೆನ್ನಾಗಿತ್ತು. ಈ ಕಾರ್ಯಕ್ರಮ ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ.
ನಲಿ ಅಂದ್ರೆ ನಲಿಯುತ್ತಾ ಕಲಿಯುವುದು ಅಂತ. ಅದೇ ರೀತಿಯಾದಂತಹ ಒಂದು ಪದ್ಧತಿಯಲ್ಲಿ ಈ ಮನೋರಂಜನಾತ್ಮಕವಾದಂತಹ ಒಂದು ಕಲಿಕೆ. ಹಂಗಾಗಿ ಇದೊಂದು ಮನೋರಂಜನೆ ಜೊತೆಗೆ ಕಲಿಕೆ. ಅಂದ್ರೆ ನಾವು ಕಲಿಯೋದನ್ನ ಯಾವ ರೀತಿ ಕಲಿಬೇಕು ಅಂದ್ರೆ, ಸುಮ್ಮನೆ ಏನೋ ಸಪ್ಪೆ ಮುಖದಲ್ಲಿ ಕೂತ್ಕೊಂಡು ಆ, ಏನೋ ಪಾಠ ಮಾಡ್ತಾರಪ್ಪ ಮಾಸ್ಟ್ರು, ಬರೀ ಪಾಠವನ್ನು ಕೇಳ್ಕೊಳ್ಳೋದು ಹೋಗೋದು ಅಷ್ಟೇ ಅಲ್ಲ, ಒಂದು ಖುಷಿಯಿಂದ ಕಲಿಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಮನೋರಂಜನಾತ್ಮಕವಾದಂತಹ ಒಂದು ಕಲಿಕೆಯನ್ನ ಈ ಹಾಡುಗಳ ಮುಖಾಂತರವಾಗಿ, ಸಂಗೀತದ ಮುಖಾಂತರವಾಗಿ, ಮ್ಯಾಜಿಕ್ ಮುಖಾಂತರವಾಗಿ ಕಲಿಸಿದಂತ ಇವರಿಗೆ ತುಂಬ ಧನ್ಯವಾದ ಹೇಳ್ತಾ ಎರಡು ಮಾತನ್ನು ಹೇಳ್ಕೊಳ್ಳಲು ಅವಕಾಶ ಕೊಟ್ಟಂತ ಎಲ್ರಿಗೂ ಸಹ ವಂದಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ.
Five one the five, five two the ten ಕಣೋ, five three the fifteen, five four the twenty ಕಣೋ, five five the twenty five ಅಂತಾರಲ್ಲಮ್ಮ, five six the thirty ಅಂತಾರೆ ಕಂಡ, five seven the thirty five, five eight the forty, five nine the forty five, five ten the fifty. Next six. ಈಗ six. Next next ಮಾಡ್ಬೇಕಂದ್ರ six one the six ಕಣೋ, six two the twelve, six three the eighteen, six four the twenty four, six five the thirty ಕಣೋ, six six the thirty six, six seven the forty two, six eight the forty eight. ಪಸಂದಾಗೈತೆ ಮಗಿ ಪಸಂದಾಗೈತೆ ಪಸಂದಾಗೈತೆ. ಅಚ್ಚಚ್ಚು ಮಗ್ಗಿನ ಶಾಲೆ ಮಕ್ಕಳೇ, ನನ್ನ ಹಾಡು ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹಿಂಗೆ ಹೇಳಿರಿ. ಮೊದಲು ಶಾಲೆ ಮಕ್ಕಳೇ, ನನ್ನ ಹಾಡು ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹೀಗೆ ಹೇಳಿರಿ. Seven one the seven, seven two the fourteen, seven three the twenty one, seven four the twenty eight, seven five the thirty five, seven six the forty two, seven seven the forty nine, seven eight the fifty six, seven nine the sixty three, seven ten the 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 eight one the eight, eight two the sixteen, eight three the twenty four, eight four the thirty two, Eight five the forty nine, eight six the forty eight, eight nine the fifty six ಅಂತ ಹೇಳ್ತಾರೆ. ಏಟ್ ಏಟ್ ಸಿಕ್ಸ್ಟಿ ಫೋರ್ ಅಂತ ಹೇಳ್ತಾರೆ. Eight nine the seventy two, eight ten the eighty, eight ten the eighty. ಈಗ ಒಂದು ಮಾಡಿ.
ಹಲೋ, ಈ ದಿನ ಕಾರ್ಯಕ್ರಮ ಭಾಳ ಸೊಗಸಾಗಿ ಮೂಡಿಸಿದರು. ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಅವಶ್ಯಕವಾಗಿತ್ತು ಮತ್ತು ತುಂಬ ಮನೋರಂಜನೆ, ಆ, ವಿಭಿನ್ನವಾಗಿ ಮತ್ತು ಆ ಹಾಡಿನ ಮೂಲಕ ಕೆಲವು ಪಾಠಗಳನ್ನು ಪ್ರವಚನ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಒಂದಿಷ್ಟು ವಿಭಿನ್ನವಾಗಿ ಬೇಕಾಗಿತ್ತು. ಸಮಯ ಕಡಿಮೆ ಇರೋದ್ರಿಂದ ಆ, ಹಾಡು ತೋರಿಸಿದ್ದಾರೆ. ಧನ್ಯವಾದಗಳು.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J Jyoti Prakash, D J Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.